ಸ್ವಾಮಿ ಶರಣಂ. ಆ ಶಾಸ್ತಾನ ಆ ಶ್ಲೋಕಗಳನ್ನ ಕೇಳ್ತಾ ಇದ್ರೆ ನಮ್ಮ ಮೈ ಮರೆಯುತ್ತೀವಿ, ನಮ್ಮನ್ನ ನಾವು ಮರೀತೀವಿ. ಅಂತಹ ಶ್ಲೋಕಗಳಿಗೆ ಅರ್ಥವನ್ನ ತಿಳಿಸುವಂತಹ ಆ ಶಾಸ್ತಾ ದಶಕದ ನಮಸ್ಕಾರ ಶ್ಲೋಕಗಳಿಗೆ ಅರ್ಥವನ್ನ ತಿಳಿಸುವ ಪ್ರಯತ್ನದಲ್ಲಿ ಐದನೇ ಶ್ಲೋಕ ಯಾವುದು, ಅದರ ಅರ್ಥ ಏನು ಎಂಬುದನ್ನ ನೋಡೋಣ ಬನ್ನಿ. ಸ್ವಾಮಿ ಶರಣಂ. ಪಾಂಡೇಶ ವಂಶ ತಿಲಕಂ ಕೇರಳೇ ಕೇಳಿ ವಿಗ್ರಹಂ ಆರ್ತತ್ರಾಣ ಪರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ಪಾಂಡೇಶ ವಂಶ ತಿಲಕಂ, ಪಾಂಡರ ಪಾಂಡ್ಯ ವಂಶದ ಕುಲ ತಿಲಕನಾಗಿ ಜನಿಸಿ ಆ ಭಗವಂತನ ಆ ಒಂದು ಪಾದಕಮಲಗಳಿಗೆ ಪಾಂಡೇಶ ವಂಶ ತಿಲಕಂ ಕೇರಳೇ ಕೇಳಿ ವಿಗ್ರಹಂ, ಕೇರಳದಲ್ಲಿ ತನ್ನ ಪುಟ್ಟ ಪುಟ್ಟ ಗೆಜ್ಜೆಯನ್ನ ಇಟ್ಟು ಆಟವಾಡಿದಂತ ಆ ಶಾಸ್ತಾನಿಗೆ ಪಾಂಡೇಶ ವಂಶ ತಿಲಕಂ ಕೇರಳೇ ಕೇಳಿ ವಿಗ್ರಹಂ ಆರ್ತತ್ರಾಣ ಪರಂದೇವಂ, ಆರ್ತರಾಗಿ ಆ ಭಗವಂತನ ಸನ್ನಿಧಾನದ ಮುಂದೆ ನಿಂತ ಆ ಭಕ್ತರಿಗೆಲ್ಲರಿಗೂ ತನ್ನ ಕೃಪೆಯನ್ನು ತೋರುವಂತಹ ಆ ಪರದೈವಂ ಆ ಶಾಸ್ತಾನಿಗೆ ಶಾಸ್ತಾರಂ ಪ್ರಣಮಾಮ್ಯಹಂ, ಆ ಶಾಸ್ತಾನಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಪಾಂಡೇಶ ವಂಶ ತಿಲಕಂ ಕೇರಳೇ ಕೇಳಿ ವಿಗ್ರಹಂ ಆರ್ತತ್ರಾಣ ಪರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಇಂಥ ಶ್ಲೋಕಗಳನ್ನು ಕೇಳ್ತಾ ಇದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ದುಗುಡಗಳು ಮಾಯವಾಗುತ್ತೆ, ನಾವ್ಯಾರು ಅನ್ನೋದೇ ಮರ್ತೋಗುತ್ತೆ. ಅಂಥ ಶ್ಲೋಕಗಳಿಗೆ ಆ ಭಗವಂತ ತಿಳಿಸಿದಂತೆ ಒಂದು ಸಣ್ಣ ಪ್ರಯತ್ನವಾಗಿ ಅರ್ಥವನ್ನು ತಿಳಿಸ್ತಾ ಇದ್ದೀವಿ ಸ್ವಾಮಿ. ಇದರಲ್ಲಿ ಹೆಚ್ಚಿನ ವಿಚಾರವನ್ನು ತಿಳಿದುಕೊಂಡವರು ತಾವು ಮುಂದೆ ಬಂದು ಈ ಒಂದು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಹಾಗೂ V S S media YouTube ಚಾನಲ್ನಲ್ಲಿ ಪ್ರಸಾರವಾಗುತ್ತಿರುವ ಈ ಒಂದು ಆ, ಆ ಭಗವಂತನ ಅರ್ಥವನ್ನು, ಶಾಸ್ತ್ರ ಶ್ಲೋಕವನ್ನು ಅರ್ಥಕ್ಕೆ ಹೆಚ್ಚಿನ ಅರ್ಥ ಗೊತ್ತಿದ್ದವರು ಮುಂದೆ ಬಂದು ತಿಳಿಸಿ, ಅದನ್ನು ಪ್ರಸಾರ ಮಾಡಿ ನಾವು ತಿಳಿದುಕೊಂಡು ಕೃತಾರ್ಥರಾಗ್ತೀವಿ. ನನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.